ನೋಡಿ, ಗಿಣ್ಣ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಇದನ್ನು ಯಾರಾದರೂ ಹೇಳೋಕ್ಕೆ ಸಾಧ್ಯನಾ ನಾವು ಪೌಡ್ರಲ್ಲಿ ಗಿಣ್ಣ ಮಾಡಿದ್ದೀವಿ ಅಂತಂದು? ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ನಾವು ಗಿಣ್ಣದ ಹಾಲು ತಂದುಬಿಟ್ಟು ಮಾಡಿರೋ ಹಾಗೆ ಇದೆ. ಹಾಗೆಯೇ ಎಷ್ಟು ಸ್ಮೂತಾಗಿದೆ, ಎಷ್ಟು ಚೆನ್ನಾಗಿದೆ ಅಂತಂದರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತಂದು ನಾವು ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ RCM ಚಾನಲ್ಗೆ ಸುಸ್ವಾಗತಗಳು. ನಾನಿವತ್ತು ಗಿಣ್ಣನ ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮಾರ್ಕೆಟಿಗೆ ಹೋದಾಗ ಕಾಮಧೇನು ಅನ್ನುವಂತಹ ಒಂದು ಗಿಣ್ಣದ ಪ್ಯಾಕೆಟ್ ಸಿಕ್ತು, ಅದನ್ನು ತಂದುಬಿಟ್ಟು ಮಾಡ್ತಾಯಿದ್ದೀನಿ. ಇದರಲ್ಲಿ ತೋರಿಸಿರೋ ಹಾಗೇ ಪದಾರ್ಥಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ, ಹಸಿ ಹಾಲು. ಹಾಗೆಯೇ 300 ಗ್ರಾಮಷ್ಟು ನಾನಿಲ್ಲಿ ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವರು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹೇಳಿದ್ದಾರೆ, ಆದರೆ ತುಂಬ ಸ್ವೀಟ್ ಆಗಿಬಿಡುತ್ತೆ ಅಂತಂದು ನಾನಿಲ್ಲಿ ಬರೀ 300 ಗ್ರಾಮಷ್ಟು ಮಾತ್ರ ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ಹಾಲಲ್ಲಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ ನಾವು ಮೊದಲು. ಇದು ಗಿಣ್ಣ ಎಷ್ಟು ಚೆನ್ನಾಗಾಗುತ್ತೆ ಅಂತಂದರೆ, ನಾವೇನು ಗಿಣ್ಣದ ಹಾಲು ತಂದುಬಿಟ್ಟು ಮಾಡ್ತೀವಲ್ಲ ಅದೇ ರೀತಿಯೇ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಫುಲ್ ಪ್ಯಾಕೆಟ್ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿಯಾಗಿ ಗಂಟುಗಳೇನೂ ಆಗಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೋಬಹುದು. ನಾನಿಲ್ಲಿ ಪೂರಾ ಪ್ಯಾಕೆಟ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡಿ. ನೀವು ಒಂದು ಸಲ ಇದನ್ನು ಮಾಡ್ಕೊಂಡು ತಿಂದ್ರಿ ಅಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ ಫ್ರೆಂಡ್ಸ್, ಅಷ್ಟು ರುಚಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಡು ಎಲ್ಲ ನೀಟಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಈ ಹಾಲನ್ನ. ಇದೆಲ್ಲ ಈ ರೀತಿ ಕರಗಿದ್ದಾದಮೇಲೆ ನಾವು ಒಂದು ಪಾತ್ರೆಯಲ್ಲಿ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಶೋಧಿಸ್ತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕೆಲವೊಂದು ಸಲ ಕಲ್ಲುಗಳು ಬಂದುಬಿಡುತ್ತೆ, ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಶೋಧಿಸ್ಕೊಂಬಿಡಿ ಹಾಲನ್ನ. ಹಾಗೆಯೇ ನಾನು ಒಲೆ ಮೇಲೆ ಒಂದು ಪಾತ್ರೆನೂ ಇಟ್ಟಿದ್ದೀನಿ ನೀರು ಹಾಕಿಬಿಟ್ಟು. ಇದು ನೋಡಿ, ಈ ರೀತಿ ಎಲ್ಲ ಶೋಧಿಸ್ಕೊಂಡಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಪೌಡ್ರನ್ನ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಿಂದ ನಾವೇನು ಗಿಣ್ಣ ಮಾಡ್ತೀವಲ್ಲ ಅದ್ರ ಪರಿಮಳನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಒಂದು ಸಲ ಕಲಿಸ್ಕೊಂಡ್ಬಿಡಿ. ನೋಡಿ, ನಾನಿವಾಗ ಒಲೆ ಮೇಲೆ ನೀರಿಟ್ಟಿದ್ದೀನಲ್ವ, ಈ ಸ್ಟ್ಯಾಂಡ್ ಮೇಲೆ ನಾವು ಈ ಪಾತ್ರೆನ ಇಟ್ಬಿಡೋಣ. ಇವಾಗ ಗಿಣ್ಣದ ಪಾತ್ರೆ ಇಟ್ಬಿಟ್ಟು ಇದಕ್ಕೆ ಲಿಡ್ ಮುಚ್ಚೋಣ. ಇದು ಒಂದು 15 ನಿಮಿಷ ಬೇಯಲಿಕ್ಕೆ ಬಿಟ್ಬಿಡೋಣ. ಮೀಡಿಯಮ್ ಉರಿಯಲ್ಲೇ ಇರಬೇಕು. 15 ನಿಮಿಷಗಳ ನಂತರ ನೋಡಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಗಿಣ್ಣದ ವಾಸನೆ ಎಲ್ಲ ಘಮ ಘಮ ಅಂತ ಇದೆ. ಹಾಗೆಯೇ ಇಲ್ಲಿ ಗಿಣ್ಣ ಕೂಡ ರೆಡಿಯಾಗಿದೆ. ಗಿಣ್ಣ ರೆಡಿಯಾಗಿದೆ ಅಂತ ನಾವು ಹೇಗೆ ನೋಡೋದು ಅಂತಂದರೆ, ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಒಂದು ಸಲ ಈ ರೀತಿ ನೋಡಿ, ಎಲ್ಲೂ ಗಿಣ್ಣದ್ದು ಏನು ಹತ್ತಿಲ್ಲ ಅಂತಂದರೆ, ಅಂದರೆ ಹಾಲು ಹಾಲು ಹತ್ತಿಲ್ಲ ಅಂತಂದರೆ ಗಿಣ್ಣ ರೆಡಿಯಾಗಿದೆ ಅಂತ.
ನೋಡಿ, ಇವಾಗ ಗಿಣ್ಣ ಪೂರ ತಣ್ಣಗಾಗಿದೆ. ನಾನಿಲ್ಲೊಂದು 45 ನಿಮಿಷಗಳ ಕಾಲ ಹೊರಗಡೆನೇ ಇಟ್ಟು ತಣ್ಣಗೆ ಮಾಡಿರೋದು, ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನಾವು ಮೊದಲನೇ ದಿನದ ಹಾಲು ತಂದುಬಿಟ್ಟು ಯಾವ ರೀತಿ ಗಟ್ಟಿ ಹಾಲಲ್ಲಿ ನಾವು ಗಿಣ್ಣನ ಮಾಡ್ತೀವೋ ಅದೇ ರೀತಿಯಾಗಿ ಗಟ್ಟಿಯಾಗಿ ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್. ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದು. ಇದು ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟ್ ಆಗಿದೆ. ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿದೆ. ಯಾರಿಗೆಲ್ಲ ಗಿಣ್ಣ ಇಷ್ಟ ಇದೆಯೋ ಹಾಗೇ ಮನಸ್ಸಾದಾಗೆಲ್ಲ ತಿನ್ನಬೇಕು ಅನಿಸುತ್ತೋ ಅವ್ರು ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿದೆ. ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಬಾಯ್.